So guys, I am back. ಇನ್ನೊಂದು ವ್ಲಾಗ್, ಚಿಕ್ಕ ವ್ಲಾಗ್ ಮಾಡ್ತಿದ್ದೀನಿ.
ಜೋಗೋ.
ಎಲ್ಲಿ ಹೋಗ್ತೀರಾ ಅಂತ ತಿಳ್ಕೊತಿದ್ದೀರಾ? Goa ಕ್ಕೆ ಬಂದಿದ್ದೀನಿ ಇವಾಗ. ಇದು ಪಣಜಿ. ಸೊ ಇವತ್ತು ನ್ಯೂ ಇಯರ್ ಇದೆ. ಹಾಗೆ ನಮ್ಮ ಫ್ರೆಂಡ್ಸ್, childhood friends ಎಲ್ಲರೂ ನಾವು ಒಂದು ಸಣ್ಣ trip plan ಮಾಡಿದ್ವಿ 3 ದಿನದ್ದು.
ಇದು ಆಕ್ಚುಲಿ ಚೆನ್ನಾಗಿರೋದು.
ಸೊ ಅದಕ್ಕಾಗಿ ನಾನು ಅವ್ರು ಇವಾಗ ಅಲ್ಲಿನೇ ಬಂದಿದ್ದಾರೆ, ವಾಸ್ಕೋದಲ್ಲಿದ್ದಾರೆ. ನಾನು ಅಷ್ಟೇ ಹೋಗ್ಬೇಕು.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ಇಲ್ಲಿಂದ ವಾಸ್ಕೋ ಹೋಗ್ಬೇಕಾದ್ರೆ ಇನ್ನೊಂದು ಅರ್ಧ ತಾಸು ಆಗುತ್ತೆ. ಸೊ ನೀವು ಹೋಗ್ತಿಲ್ಲ ಅಂತ ಬೇಜಾರಾಗಬೇಡಿ. ಮನೇಲಿ ಅಡ್ಡಾಡ್ತೀನಿ, ಎಲ್ಲ ವಿಡಿಯೋ ಮಾಡ್ತೀನಿ, ಎಲ್ಲ ಅಪ್ಡೇಟ್ಸ್ ನಿಮ್ಗೆ ಬರ್ತಿರುತ್ತೆ. ಸೊ ನನ್ನ ಜೊತೆ ಇದೆ. ಸೊ ಟಿಕೆಟ್ ಇಲ್ಲಿ ತೊಗೊಳೋದು ಹೇಗಿರುತ್ತೆ ನೋಡಿ, ನಮ್ಮ ಹಾಗಿರಲ್ಲ, ಬಸ್ಸಲ್ಲಿ ತೆಗೋಬೇಕಾಗುತ್ತೆ. ಬಟ್ ಇಲ್ಲಿ ಮೊದಲು ಟಿಕೆಟ್ ತೊಗೋಬೇಕಾಗುತ್ತೆ. ಟಿಕೆಟ್ ತೊಗೊಂಡು ಬಸ್ಸಲ್ಲಿ ಇರಬೇಕಾಗುತ್ತೆ. ಆ ಬಸ್ಸಲ್ಲಿ ಕಂಡಕ್ಟರ್ ಕೂಡ ಇರಲ್ಲ. ಟಿಕೆಟ್ ಇದೆಯಾ?
48 8 रे मोड मोड 16 नाही 2 रुपये संपले. कितले जाय? 8 रे 48 48 पत्रा
माझे सिनियर सिटीजन.
ಸೊ ನೋಡ್ಬೋದು ನೀವು, ಆಲ್ರೆಡಿ ನಾನು ಟಿಕೆಟ್ ತೊಗೊಂಡಾಯ್ತು. ಈ ಟಿಕೆಟ್ ತೊಗೊಂಡಿದ್ದೀನಿ. ಇನ್ನೂ ಬಸ್ ಬಂದಿಲ್ಲ. ಬಸ್ 9 ಗಂಟೆಗೆ ಬರುತ್ತೆ. ಬಟ್ ಈ ಟಿಕೆಟ್ ನಮ್ಮ ಹತ್ರ ಇಲ್ಲ. ನಾನಂತೂ ಒಂದ್ಸಲ ಇಲ್ಲಿ ಟ್ರಾವೆಲ್ ಮಾಡಿದ್ದೀನಿ. ಟಿಕೆಟ್ ಗೇಟ್ ಏನು ಚೆಕ್ ಮಾಡಲ್ಲ, ಆದರೂ ಸೇಫ್ಟಿಗೆ ಟಿಕೆಟ್ ಇಟ್ಕೊಳ್ಳೋಣ. ನೋಡಿಲ್ಲ, ನಮ್ಮ ಹಂಗಿಲ್ಲ ಇಲ್ಲಿ. ಎಲ್ಲಿ ಟಿಕೆಟ್ ಮೊದಲು ಟಿಕೆಟ್ ತೊಗೋಬೇಕು, ಆಮೇಲೆ ಬಸ್ ಇರೋದು. ನೋಡಿ, ಐಸ್ ಬಸ್ ಆಲ್ರೆಡಿ ಬಂದು ನಿಂತಿದೆ. ಇದೇ ಬಸ್ ನಾವು ಟಿಕೆಟ್ ತೊಗೊಂಡಿರೋದು. ಒಳ್ಳೆ ಜಾಗ ನೋಡಿ ಕೊಡೋಣ. ಓಕೆ, ಈ ಸೀಟ್ ನಮಗೆ ಪರ್ಫೆಕ್ಟ್ ಆಗಿದೆ. ಕೊಡೋಣ. ಸೊ ಗಾಯ್ಸ್, ಬಸ್ ನನಗೆ ತುಂಬಾ ಇಷ್ಟ ಆಯಿತು. ಸೀಟ್ಸ್ ಗೀಟ್ಸ್ ಎಲ್ಲ ಚಲೋ ಇದೆ. ಎಲ್ಲಕ್ಕಿಂತ ಚಲೋ ಏನಿದೆ ನೋಡಿ ಇಲ್ಲಿ AC, ಮೇಲೆ ಎರಡೇ AC ಇದೆ. AC ನೋಡಿ ಬ್ರೋ, ನಾವು ಹೋಗ್ತಾ ಇದ್ದೀವಿ. ಇಲ್ಲಿ ನಿಂದಿಸಿ ಗಾಡಿ ನಿಂತಿದ ಹಾಗೆ ಅನಿಸುತ್ತೆ. Electric bus, no sound, electric bus super.
ಫೈನಲಿ ಗೈಸ್, ನಾನು ಮಾರ್ಕೆಟ್ಗೆ ಬಂದಾಯಿತು. ಬಸ್ ಇಳ್ತಾ ಇದ್ದೀನಿ. ತೋರಿಸ್ತೀನಿ ನಿಮಗೆ ಇದು ಮಾರ್ಕೆಟ್. ಇನ್ನೊಂದೇನೆಂದರೆ ನಮ್ಮ ಅಜ್ಜಿಯವರು ಇಲ್ಲೇ ಇರ್ತಾರೆ. ಒಂದ್ಸಲ ನಾನು ಇಲ್ಲಿಗೆ ಬಂದಿದ್ದೇನೆ. ಸೊ ಇವಾಗ ನಮ್ಮ ಅಜ್ಜಿಯವರು ಇದ್ದಾರೋ ಇಲ್ಲೋ ನೋಡಿ ಬರೋಣ ಒಂದ್ಸಲ. ಸೊ ಇದೇ ನಮ್ಮ ಅಜ್ಜಿಯವ್ರ ಮನೆ. ಬೀಗ ಹಾಕಿದ್ದಾರೆ. ಮೇ ಬಿ ಮಾರ್ಕೆಟಿಗೆ ಹೋಗಿರ್ಬೋದು ಮೀನಾ ಮಾರೋಕೆ. ಇಲ್ಲ ಅವರಿಲ್ಲಿ. ಸೊ ಅಜ್ಜಿಯವರಂತೂ ಮನೇಲಿಲ್ಲ, ಬಂದಿದ್ದಾರಂತೆ, ಬಟ್ ಮೀನಾ ಮಾರಕ್ಕೆ ಹೋಗಿದ್ದಾರಂತೆ ಅಲ್ಲಿ ಅವ್ರು ಹೇಳಿದ್ರು. ಅವರಂತೂ ಸಿಗಲಿಲ್ಲ. ಹೋಗೋಣ ನಮ್ಮ ದೋಸ್ತರ ಹತ್ರ, ಅವ್ರಿಗೆ ಕಾಲ್ ಮಾಡ್ತೀನಿ ಇವಾಗ. ಎಲ್ಲ ಮಕ್ಕಳು ನನ್ನ ಬಿಟ್ಟು ಬೀಚ್ ಹೋಗಿದ್ದಾರೆ. ಬೀಚ್ ಇಲ್ಲಿಂದ 4-4.5 ಕಿಲೋಮೀಟರ್ ತೋರಿಸ್ತೀನಿ ಲೊಕೇಶನ್. ಹೋಗ್ತಿಲ್ಲ. ಸೊ ಅವನೇ ಬರ್ತಿದ್ದಾನೆ, ನಮ್ಮ ಫ್ರೆಂಡ್ ಬರ್ತಿದ್ದಾನೆ. ಅವ್ರ ಮಾವಾರೇನೋ ಇಲ್ಲೇ ಇದ್ದಾರಂತೆ, ಬೈಕ್ ತೊಗೊಂಡು ಬರ್ತಿದ್ದಾನೆ. ವೇಟ್ ಮಾಡೋಣ. Baina beach. So finally Baina beach ಬಂದಾಯ್ತು. ನೋಡ್ರಿ, ಇವ ನಮ್ಮ ದೋಸ್ತ್ ಸಲೀಮ,
ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ.
ಇವ ನಮ್ಮ ದೋಸ್ತ್ ಮಹೇಶ. ಇವನೇ ನೋಡ್ರಿ ನಮ್ಮ DJ. ಇದು ಎಲ್ಲ trip plan ಆಗಿದ್ದು ಇವನಿಂದಾನೆ. ಇಲ್ಲ ನಾವೇನು ಶಾಟ ನಾವೇನು ಮಾಡ್ತಿರ್ಲಿಲ್ಲ,
ಈಗ ಅವ್ರ ಮನಿಗ್ ನಾಷ್ಟ ಮಾಡಕ್ ಹೊಂಟಿವಿ ಅಂತ ಹೇಳಲ್ಲ.
ಗೊತ್ತಿಲ್ಲ, ನನಗಂದ್ರೂ ಗೊತ್ತಿಲ್ಲ. ಇವ್ರ ಮನೆ ನಾಷ್ಟ ಮಾಡಕ್ ಕೊಟ್ಟಿ ಅಂತ ನನಗೂ ತುಂಬ ಹಸಿ ಆಗತ್ತೆ, ಹೊಂಟೀವಿ.
ತಾನೆ.
ಸೊ ಇದೆಲ್ಲ ಕೃತಜ್ಞತೆ ಸಲ್ಲಿಸ್ಬೇಕಾದ್ರೆ ನಮ್ಮ DJಗೆ ನೀವೆಲ್ಲ ಒಂದು ತುಂಬ ಧನ್ಯವಾದಗಳು DJ ಅವರೇ. ನಿಮ್ಮಿಂದ ಇದೊಂದು ಒಳ್ಳೆ ಚಾನ್ಸ್ ನಮಗೆ ಸಿಕ್ಕಿದೆ, ಒಳ್ಳೆ ಮೂಮೆಂಟ್ ಸಿಕ್ಕಿದೆ.
ಒಬ್ನೇ ಪ್ಲಾನ್ ಮಾಡ್ಬೇಕಂತ ಮಾಡಿದ್ದ, ಆದ್ರೂ ನಾವು ಜೋಡಿ ಕೂಡ ಬಂದ್ವಿ.
ಥರ ಏನಂದರೆ ಎಲ್ಲ ಊಟ ಗೀಟ ರೆಡಿ ಮಾಡಿಕೊಟ್ಟಿದ್ದೇನೆ, ನಾವು ತಿಂತಿದ್ದೀವಿ ಅಷ್ಟೇ.
ಇನ್ನೊಂದೇನಂದರೆ ನೀವು ಡಾಕ್ಟರ್ ಬ್ರೋ ಚಾನಲ್ ನೋಡ್ತಿರಲ್ಲ, ಅವ್ರ ದೊಡ್ಡ ಫ್ಯಾನ್ ನಮ್ಮ ಪ್ರಕಾಶ್ ಅವರು.
ಹಾ, ಬಿಗ್ ಫ್ಯಾನ್, ಬಿಗ್ ಫ್ಯಾನ್.
ಡಾಕ್ಟರ್ ಬ್ರೋ ಅಂತ ಬರುತ್ತೆ, ನೋಡಿ ಹೋಗಿ.
ಹಾ
ಆದಷ್ಟು ಅವ್ರಿಗೆ ಸಬ್ಸ್ಕ್ರೈಬ್ ಮಾಡಿಸ್ಕೋತೀನಿ, ನೀವು ಮಾಡಿರಿ.
ಹಾ, ಓಕೆ ಓಕೆ, ನಾ ಮಾಡಿಲ್ಲ ಸರ್.
ತುಂಬ ದೊಡ್ಡ ಫ್ಯಾನ, ಆದ್ರೆ ವ್ಲಾಗ್ ಮಾಡೋಕೆ ಬರಲ್ಲ
अगर हम करें तो करें क्या, बोले तो बोले क्या।
ಸುಮ್ಮನೆ. ಆದರೆ ಟ್ರಾವೆಲ್ ಮಾಡ್ತಾನೆ. ಅದಕ್ಕೆ ಅವ್ನು ಟ್ರಾವೆಲ್ ಜೊತೆ ನಾನು ಅವ್ನು ಡಾಕ್ಟರ್ ಬ್ರೋ ವ್ಲಾಗ್ ಮಾಡುವಾಗ ನಾನು ಅವ್ನು ವ್ಲಾಗ್ ಮಾಡಿ ಎಲ್ಲ ಅವನದು ಕನಸು ನೆನಸು ಮಾಡ್ತೀನಿ.
ನಾನು ಬರಾಕತ್ತೆ ಬಿಡು.
टेंशन नहीं लेने का, अपुन है ना।
ಅಲ್ಲಿ
ಲೇ ಉಸ್ಸು ಮಕ್ಕಳ ಕ್ಯಾಮ್ರಾ ತಂದಿರಿ, ಫೋಟೋ ಹೊಡ್ಕೊರ್ರಿ. ಇನ್ನೊಂದೇನು ಗಾಯ್ಸ್, ನೀವು ಹಿಂಗೆ ಏನಾರ ಟ್ರಿಪ್ಪಿಗೆ ಬಂದರೆ ಕ್ಯಾಮ್ರಾ ತೊಗೊಂಡು ಬರ್ರಿ ರೆಂಟಿಗೆ. ಜಾಸ್ತಿ ಏನಿರಲ್ಲ, ದಿನಕ್ಕೆ 500 ಅಷ್ಟೇ. ಸೊ
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನ?
ಇವಾಗ ನಾವು ಕ್ಯಾಮ್ರಾ ತಂದಿದ್ದೀವಿ ನೋಡಿ, ನಮ್ಮ ಮಹೇಶ್ ಹತ್ರ ಇದೆ, ಫೋಟೋಗ್ರಾಫರ್ ಇವನು.
ಕ್ಯಾಮ್ರಾಮ್ಯಾನ್ ಮಹೇಶ್ ಜೊತೆ.
ಸೊ ಇವನೇ ಇವಾಗ ಬಿಗ್ ಫೋಟೋಗ್ರಾಫರ್. ಸೊ ಎಲ್ಲೇ ಟ್ರಿಪ್ಪಿಗೆ ಹೋದರೆ ಕ್ಯಾಮ್ರಾ ತರ್ರಿ, ದಿನಕ್ಕೆ 500 ರೂಪಾಯಿ ಅಷ್ಟಾಗತ್ತೆ. ಕ್ಯಾಮ್ರಾ ತಂದರೆ ಬೆಸ್ಟು, ಎಲ್ಲ ಮೂಮೆಂಟ್ಸ್ಗಳನ್ನ ಕ್ಯಾಪ್ಚರ್ ಮಾಡ್ಕೋಬೋದು. ಹಲೋ ಗಾಯ್ಸ್, ಇದು Goa ಬೈನಾ ಬೀಚ್, ವಾಸ್ಕೋದಲ್ಲಿ ಬರುತ್ತೆ ನೋಡಿ. ಈಗ ಅಡ್ಡಾಡ್ತಿದ್ದೀವಿ, ಎಲ್ಲರೂ ಒಂದೊಂದು ಮೂಲೆಗಿದ್ದಾರೆ, ಅವ್ರು ಅಲ್ಲಿದ್ದಾರೆ. ಅವನು ನಮ್ಮ DJ ಅಲ್ಲಿ ಎಲ್ಲಕ್ಕಿಂತ ಮುಂದೋಗಿದ್ದಾನೆ.
ಅಲ್ಲ, ಅಲೆಗಳು ದಬ್ಕೊಂಡ್ ಬರ್ತಾವಲ್ಲೇ ಬಸ್ ತನಕ.
ಜನಸಾಗರ ಅಂತ ಏನು ನಾ ಹೇಳಲ್ಲ, ಇದಕ್ಕಿಂತ ಜಾಸ್ತಿ ಮತ್ತೆ ಬೇರೆ ಕಡೆ ಇರುತ್ತೆ.
ಆ ಹುಡುಗಿಯರ್ ಕುಂದ್ರಕೊಂಡ್ ಹೊಡಿತಿರ್ತಾನ.
ಆದರೂ ಜನ ಜಾಸ್ತಿನೇ ಇದ್ದಾರೆ ನೋಡಿ.
ಇದೇನು ಕಮ್ಮಿ, ನಾ ಮುಂದ್ ಹೋಗ್ತಾರೆ, ಇದು ಬಾಳ ಒಂದ್ ಇರ್ತಾರ. ನಮಗೆ ಜರ ತೋರ್ಸ ಕಿರಣ, ಹಿಂಗ್ಯಾಕ?
ನಿನ್ಗೆ ತೋರ್ಸಾತಿಲ್ಲ, ನಮ್ಮ ರಂಜಾನ್ ತೋರ್ಸ್ಬೇಕಂತಪ್ಪ ನಮ್ಮ ವ್ಲಾಗ್ನ ನೋಡಿ. ಇವನು ರಂಜಾನ ಲೊಕೇಶನ್ ಹೇಳ್ತೀನಿ, ಹೈಸ್ಕೂಲ್ ಲಿಂಗದಳ್ಳಿ ಹೈಸ್ಕೂಲ್, ಅಲ್ಲಿ
ನಮಗ್ ಜರ ತೋರ್ಸ್ರಿ ಒಮ್ಮರ್ಯ.
ಹೀಗೆ
ಒಂದು ಕಂಪೌಂಡರ್ ಐತಿ, ಆ ಮನೆ,
ಬಾಳ ನೀರಾಗ ಬಿಡ್ತಿರ್ತಾನ.
ಹೀಗೆ ಸಮರಿಯ
ಆ ಕಂಪೌಂಡರ್ ಹಿಂದೆ ಇವ್ರ ಮನೆ ಐತಿ. ಸೊ ಮಿಸ್ ಮಾಡದೆ ಇವ್ರ ಅಡ್ರೆಸ್ಸಿಗೆ ಹೋಗ್ರಿ.
ಸಮರಿಯ ಹೀಗೆ.
ನಮ್ಮ ರಂಜಾನ್ ಅವರು ಮೆಕ್ಯಾನಿಕ್ ಬಾಯ್ ಅದಾರ, ತುಂಬ ಚಲೋ ಬೈಕ್ ರಿಪೇರಿ ಮಾಡ್ತಾರೆ. ಯಾರಿಗೆ ರಿಪೇರಿ ಮಾಡಿಸಿದ್ರೆ ಆ ಅಡ್ರೆಸ್ಸಿಗೆ ಬರ್ರಿ. ನೋಡ್ರಪ್ಪ, ಇವರು ರೂಮಿಗೆ ಬಂದಾರ ನನಗಿಂತ ಮುಂಚೆ. ನಾ ಅಂತೂ ರೂಮ್ ನೋಡಿಲ್ಲ. ಉಸುಳ ಮಕ್ಕಳು ರೂಮ್ ಅಡ್ಡಾಡಿ ಎಲ್ಲ ಬಂದಾರ. ಇವ್ರ ರೂಮ್ ದಾರಿ ಗೊತ್ತಿಲ್ಲ ಈಗ.
ಏ ಸಾವಿರ ಪುಕ್ಷಾಟಿ ಹೊಯ್ತಪ್ಪ, ನಾವ್ ಈಗ ಹೊಳ್ಳಿ ಹೊಂಟಿವಿ.
ಈಗ ರೂಮ್ ದಾರಿ ಗೊತ್ತಾಗಲ್ಲ, ಎಲ್ಲೆಲ್ಲಿ ಹೊಂಟಿವಿ ನಮಗೂ ಗೊತ್ತಾಗಲ್ಲ.
ಏ ನನಗೆ ಗೊತ್ತಾದ್ಲೆ ಕರ್ವಾ.
ಮತ್ತೆ ಕರ್ಕೊಂಡೋಗಲ್ಲ ಬರೋಬರ.
ನಡಿ ಈಗ ಅಲ್ಲಿ ಮುಂದೆ ಅದೇನ.
ನಮ್ಮ ಸಲ್ಯಾಗಾರ ಮುಂದೆ ಹಾಕ್ರಿ ಆ ಕಡೆ.
ಏಯ್ ಫೋಕಸ್ ಬೀಳ್ತದ ಫೋಕಸ್.
ರೂಮ್ ಎಂತ ತೊಗೊಳ ನೋಡುಮಪ್ಪ ಅಲ್ಲಿ ಹೋಗಿ. ಯಾವ ಕುದುರೆ ಬೆನ್ನತ್ತದ ಗೊತ್ತಿಲ್ಲ, ನಮ್ಗಿಂತ 1 ಕಿಲೋಮೀಟ್ರ್ ಮುಂದೆ ಇರ್ತಾನಪ್ಪ.
ನಮ್ಗಿಂತ 20 ಹೆಚ್ಚಿಗೆ ಮುಂದ. ಬತ್ತಲೆ ಬತ್ತಲೆ ಬತ್ತಲೆ.
ಯಾರೋ ಬರಾಕತ್ತಾರ, ನಾ ವಿಡಿಯೋ ಮಾಡ್ತೀನಿ ನೋಡ್ರಿ.
कहीं गोरे बाहें आहा कदम कदम पर लाखों हसीनाएं हैं।
ನೋಡಿ ಸುಖ ಪಡ್ಕೋರಪ್ಪ, ನಾ ಏನು ಹಾಯ್ ಅನ್ಸಲ್ಲ, ನೋಡಿ ಸುಖ ಪಡ್ಕೋರಿ.
ನೋಡ್ಲಿಲ್ಲ.
ನೋಡ್ದು
ಸರ್ವ ಸಾಂಡ್ರಿಂದಲ್ಲ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
2,000 years later.
Finally guys 2000 kilometre ನಡ್ಕೋತ ಬಂದು ನೋಡ್ರಿ ಇವಾಗ ರೂಮಿಗೆ ಕರ್ಕೊಂಡ್ ಬಂದಾರಂತ. ನೋಡ ಹೋಟೆಲ್ ಸುಲ್ತಾನ್ ಅಂತ. ಬಾ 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 ಬಾ, ಸುಲ್ತಾನ್ಗಳಪ್ಪ ಇವು. ಮುಕ್ಳಪ್ಪ ಗೊತ್ತೇ ನಿಮಗೆ ಸುಲ್ತಾನ್ಗಳು. ಇಲ್ಲೇ ಪೂರ್ತಿ ಮ್ಯಾಗ ಹೋಯ್ತಿರಿ ನಾ. ಯಪ್ಪ ನಾ 10 ರೂಪಾಯಿ ಅವರು. ಫೈನಲ್ ಯಾವ್ದು 204. ಫೈನಲಿ ನೋಡಿ ರೂಮ್ ಇದ್ದೀವಿ. ಅಂತ ರೂಮ್ ಕೊಟ್ಟಾರು.
ನಾನು ಅದೇನಿ.
ಹಾ, ಮಿರರ್ ಇದ್ದಿ ಚಲೋ ಆಯ್ತು ನನಗೆ.
ವಾ ವಾ, ನೋಡ್ರಿ 1000 ರೂಪಾಯಿ ರೂಮ.
ಹಾಂ,
ಇದು ಏನ್ರಿ ನನ್ನ ಬ್ಯಾಗ್ನಾಗ ಏನೋ ವಿಚಾರಲ್ಲ.
ಸುಮ್ಮನೆ ಸಾವಿರ ವೇಸ್ಟ್ ಆಯ್ತು. ಇವತ್ತೇನು ಸ್ಟೇ ಆಗಲ್ಲ ನಾವಿಲ್ಲಿ. ಆದರೂ ನೋಡೋಣ ಏನೋ ಆಗಿದೆ, ಸ್ವಲ್ಪ ಪ್ಲ್ಯಾನ್ ಚೇಂಜ್ ಆಗೈತಿ, ಬೇರೆ ಕಡೆ ಇರ್ತೀವಿ.
ಏ ಸಲೀಮ್ ಕೊಡ್ತಾನಂತ 1000 ರೂಪಾಯಿ, ಅದಕ್ಕೆ ಹೊಂಟಿವಿ ನಾವು. ನಮ್ ದೋಸ್ತ ಹುಸ್ಲವಾಗ.
ನೋಡ್ರಿ ಯಪ್ಪೋ ಸತ್ಯಪ್ಪ, ಎದಕ್ಕೆ ಬಂದೇನ ರೂಮ್ನಾಗ ಬಿದ್ದೀವಾಗ.
ಹೋಗೋ ಹೋಗೋ ಸಾಕಾಸ್.
ಆ ಸುಳ ಮಗ ಪ್ಯಾಂಟ್ ಇಟ್ಟಲಾಗತ್ತದಂತ. ಇವ ನೋಡಿ ಇನ್ನ ರೆಡಿ ಒಳಗೆ ಅದಾನ, ನಮ್ಮ ಮಯ್ಯ ಏನ ಬೂಟ್ ಹಾಕೊಳಕತ್ತಾನ.
ಇವ್ರು ಯಾರು ಯಾರು ಕೊಡ್ತಿರ್ಬೇಕಲ್ಲ ಹೋಗಾಕ.
ಇವ್ ಸ್ವಲ್ಪ ಹೇಳ್ಬಿಡ್ರಪ್ಪ, ಅವನ ಅಡ್ಡಾಡಕ್ ಬಂದ್ರೆ ಫೋಟೋ ಜಾಸ್ತಿ ತೊಗೋಬೇಕು, ಏನು ಮಾಡ್ಬೇಕು ಸ್ವಲ್ಪ ಹೇಳ್ಬಿಡ್ರಪ್ಪ, ಹಂಗೆ ಕಮೆಂಟ್ ಮಾಡ್ರಿ. ರೊಕ್ಕ ಕೊಡಲಿಲ್ಲ ಬಿಡಲಿಲ್ಲ, ಸುಮ್ಮನೆ ಒಂದು ದಿನಾನು ಸ್ಟೇ ಆಗಲಿಲ್ಲ.
10 ರೂಪಾಯಿ ನೋಡದ.
ಆದರೂ ಈ ರೂಮ್ ಬಿಟ್ಟು ಹೊಂಟೀವಿ. ಆಯ್ತಿಲ್ಲೋ ನಿಮ್ದು ಬರ್ರಿ.
ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ನಮ್ಮ ಸಲ್ಯ ಅಂದ್ರು ಬಳೆ ನೋಡ. ಬರ್ರಿ ಬಾ. Next plan old Goa. So old Goa ಹೋಗ್ತಿದ್ದೀವಿ ಇವಾಗ. ಮುಂದೆ ಇಲ್ಲಿಂದ ಪಣಜಿಯಿಂದ ವಾಸ್ಕೋ ಹೋಗಿ ಮತ್ತೆ ಪಣಜಿಗೆ ತಂದಿದ್ದಾರೆ ನೋಡ್ರಪ್ಪ. ನಂದು ಎಷ್ಟು ರೂಪಾಯಿ ಖರ್ಚಾಗಿದೆ ನೋಡಿ, ಡಬಲ್ ಡಬಲ್. ಮತ್ತೆ ಇವಾಗ old Goa, old Goa, old Goa ಕ್ಕೆ ಮತ್ತೆ ಬಸ್ ಸಿಗುತ್ತೆ. Goa ಬಸ್ ಸಿಕ್ಕಿದೆ, ಹೋಗ್ತಿದ್ದೀವಿ. ಯಾರು ಪ್ಯಾಸೆಂಜರ್ ಕಾಣ್ತಿಲ್ಲ, ಯಾರು ಡ್ರೈವರ್ಸ್ ಕಾಣ್ತಿಲ್ಲ.
ನಮ್ಮ ಸಲೀಮ್ ಗಿಚ್ಚಿ ಗಿಲಿಗಿಲಿ ಡ್ರೆಸ್ ಹಾಕೊಂಡ್ಬಿಟ್ಟಾನ, ಮಾಸ್ಕ್
बहुत मनुष्य लग रहे हो, मत करो, रहने दो, रहने दो, बहुत।
ಹಾಕೊಂಡಾನ. ಇವ್ನು ಗಿಚ್ಚಿ ಗಿಲಿಗಿಲಿ ಕಾಣಕತ್ತಾನ ನೋಡ್ರಿ.
ಏಲಿ
ಇದೇ old Goa ಬಸ್, ಬಟ್ ಯಾರು ಪ್ಯಾಸೆಂಜರ್ ಇಲ್ಲ, ಡ್ರೈವರ್ ಇಲ್ಲ, ಯಾರು ಇಲ್ಲ. ಹಾ, ಇಲ್ಲೊಂದು ಐತೆ ಅಂತ ನೋಡಪ್ಪ. ಹಾ, ಇದು ಹೋಗ್ತಿರ್ಬೋದು old Goa.
हमें अभी चाहने का है।
ಇವತ್ತು ಬಸ್ ಸಿಕ್ಕಿದೆ, ಬಸ್ ಒಳಗೆ ಬಂದಿದ್ದೀವಿ ಇವಾಗ. old Goa ಹೋಗೋಣ, old Goa ಹೋಗಿ ಸಿಗೋಣ. ನೋಡಿ, ಕಡೆ ಫೈನಲಿ ಬಂದಿದ್ದೀವಿ ಇಲ್ಲಿ old Goa ಗೆ ಬಂದು. ಇಲ್ಲಿ ನೋಡಿ, ಈ ಚರ್ಚ್ ನೋಡೋಕ್ಕೆ ಬಂದಿದ್ದೀವಿ. ಚರ್ಚ್ ಇದೆಯಲ್ಲ, 400 ವರ್ಷ ಹಿಂದಿನ ಚರ್ಚ್ ಇದು, ಇನ್ನೂ ಮಠ ಇದೆ. ಅದರಲ್ಲಿ 450 ವರ್ಷದಿಂದ ಇನ್ನೂ ತನಕ ಅಲ್ಲಿ ಅದರಲ್ಲಿ ಬಾಡಿ ಇಟ್ಕೊಂಡು ಬರ್ತಿದ್ದಾರೆ. ಸೊ ಅದನ್ನೇ ನೋಡಕ್ಕೆ ಹೋಗ್ತಿದ್ದೀವಿ, ನೋಡೋಣ ಬನ್ನಿ. ಗಾಯ್ಸ್, ಇವಾಗ ನಾವು ಇದರಲ್ಲಿ ಹೋಗೋಮು, ಚರ್ಚಲ್ಲಿ ನೋಡೋಣ, ಒಳಗಿಂದ ನೋಡೋಣ ಹೇಗಿರುತ್ತೆ. ಸೊ ಹೋಗ್ತಾ ಇದ್ದೀವಿ. ಗಾಯ್ಸ್, ನಿಮ್ಮ ಕಣ್ಣು ಅಲ್ಲಿರಲಿ, ಇಲ್ಲಲ್ಲ, ಎಲ್ಲೆಲ್ಲೋ ನೋಡಬೇಡಿ. ಎಂಟ್ರಿ ಫ್ರೀ ಇದೆ ಒಳಗೆ. ಸೊ ಒಳಗಡೆ ಬಂದಿದ್ದೀವಿ, ಯಾವ ಥರ ಇದೆ ನೋಡ್ಬೋದು ನೀವು ನೋಡಿ, ಸೂಪರ್ ಆಗಿದೆ. ಅಷ್ಟೊಂದು ಇದಿಲ್ಲ, ನಮ್ಮ ಗೋಲ್ ಗುಂಬಜ್ ಇದ್ದಾಗೇನೆ ಇದೆ.
417 ವರ್ಷದಾಗ ಹಿಂದಿನ ಚರ್ಚ್ದು.
400 Plus years.
No use mobile, maintain silence, thank you.
Mobile ಎಲ್ಲ ಮೇಂಟೈನ್ ಮಾಡುವಂತಿದ್ದಾರೆ
Mobile not allowed.
Okay okay, mobile ಬಂದ್ ಮಾಡಂತಿದ್ದಾರೆ, ಬಟ್ ನಾವು ಬಂದ್ ಮಾಡಲ್ಲ, ಮೊದಲೇ ಉತ್ತರ ಕರ್ನಾಟಕದವರು.
Mobile not allowed. ಹೊಟ್ಟೆ ಎಷ್ಟು ಹೇಳಿದ್ರು ತಿಳ್ಕೊಳಲ್ಲ ಅವು. Mobile video. ಏಯ್, ಮೊಬೈಲ್ ಬಂದ್ ಕರಿ.
ಎಲ್ಲರೂ ಮೊಬೈಲ್ ಆಫ್ ಮಾಡು ಅಂತಿದ್ದಾರೆ ಗಾಯ್ಸ್, ಬಟ್ ನಾವೇನು ಮೊಬೈಲ್ ಆಫ್ ಮಾಡಲ್ಲ, ಎಲ್ಲ ತೋರಿಸಿ ಬಿಡ್ತೀವಿ. ನೋಡ್ಕೊಂಡು ಬಿಡಿ ಒಂದ್ಸಲ ಯಾವ ಥರ ಇದೆ ಒಳಗಡೆ.
ಸಾರಿ ಸಾರಿ, 417 ವರ್ಷ ಮೊನ್ನೆ ಗ್ರ್ಯಾಂಡ್ ಫಂಕ್ಷನ್ ನಡೆದಿಲ್ಲ.
ನೋಡಿ, 417 ವರ್ಷದ ಹಿಂದಿನದಂತೆ ಇದು.
ಬಂದ್ ಮಾಡ್ಲಿ, ಬಂದ್ ಮಾಡು, ಬಂದ.
ತುಂಬಾ ಸ್ಟ್ರಿಕ್ಟ್ ಮಾಡ್ತಿದ್ದಾರೆ, ಅದಕ್ಕೆ ವಿಡಿಯೋ ಕಟ್ ಮಾಡಬೇಕಾಗ್ತಿದೆ. ನೋಡಿ ನೋಡಿ ಯಾವ ಥರ ಇದೆ. ಪಕ್ಯಾ ಬಂಗಾರದೇನು ಬೇಕು?
ಕಲರ್.
ಕಲರ್ ಅಂತೆಲ್ಲ ನೋಡ್ಕೊಳ್ಳಿ guys, no videography, no photography. ಮೇಲಿಂದ ಹೇಗಿದೆ ಎಲ್ಲ ಸೂಪರ್ ಆಗಿದೆ ಒಳಗೆ. ಸೊ ಇದು ಫುಲ್ ಮೇಲ್ ಫ್ಲೋರಲ್ಲಿ ಬಂದಿರೋದು. ಇವಾಗ ಇಲ್ಲಿ ವಿಡಿಯೋ ಮಾಡೋದು ಅಲೌ ಇಲ್ಲ, ಆದರೂ ಮಾಡ್ತಿದ್ದೀನಿ. ಯಾವುದು? Church of the Immaculate Conception in the main square of Panaji. ನೋಡಿಲ್ಲಪ್ಪ ಇದು.
ಕಟ್ಟಿಗೆ.
ಸೊ ಇವೆಲ್ಲ ಕಟ್ಟಿಗೆಯಿಂದ ಆಗಿದ್ದಾವೆ ನೋಡಿ. 1226 died in.
ಇದು ಅವ್ರು ಹಾಕೋತಿದ್ರಲ್ಲ, ಇದು ಫೇಕ್ ಮಾಡಿ.
AD ಅಂದರೆ ಕ್ರಿಸ್ತ ಶಕ ಅಂತ ನೋಡಿ ಅಲ್ಲಿ ಬರ್ದಿದೆ ನೋಡಿ AD ಅಂತ. ಇಲ್ಲಿ ಕಾಣ್ತಿರ್ಬೋದು ನಿಮಗೆ ಇಲ್ಲಿ AD ಅಂದರೆ ಕ್ರಿಸ್ತ ಶಕ. All are made of woods. God loves the cheerful giver. Drinking water ಕಡೆಗೆ ನೀನು ಪ್ರತಿಫಲ ಸಿಗ್ತು ಬಾ. ಡ್ರಿಂಕಿಂಗ್ ವಾಟರ್ ಅಂತ ಖಾಲಿ ಬಾಟ್ಲಿ ತುಂಬ ಅಡ್ಡಾಡ್ದು ಅಡ್ಡಾಡ್ದಾಗೆ. ಓ ವಾಹ್, ಇದು ಪ್ಲೇಸ್ ತುಂಬ ಚೆನ್ನಾಗಿದೆ.
ಒಳಗಡೆ ಅಡ್ಡಾಡಿ ಸುಸ್ತಾದರೆ ಇಲ್ಲಿ ಬಂದು ಕೂಡಬೇಕು.
अच्छा, हमको सिखा रिया है।
ಎಲ್ಲರೂ ಕುಂತಿದ್ದಾರೆ. ಸೊ ಚರ್ಚ್ ಎಲ್ಲ ಒಳಗಿಂದ ನಿಮಗೆ ಎಷ್ಟು ಬೇಕಾದ ಅಷ್ಟು ತೋರಿಸಿದ್ದೀನಿ. ಸೊ ಆಲ್ರೆಡಿ ಇದನ್ನೆಲ್ಲ ನೋಡಿ ಮುಗಿಸಿದ್ವಿ. ಒಳಗೆ ಬರೀ ಫೋಟೋ ಹೊಡ್ಕೊಳ್ಳೋದೇ ಆಗಿದೆ. ಫೋಟೋನೇ ಫೋಟೋನೇ ಹೊಡ್ಕೊಂಡಿದ್ದೀವಿ ಬರೀ. ಇವಾಗಾದ್ರೂ ನೋಡಿ, ಇನ್ನಾಗಾದ್ರೂ ಫೋಟೋನೇ ಹೊಡಿತಿದ್ದಾರೆ.
ಬಾಬಾ ಸಾಕು.
ಇದು ಹಿಸ್ಟ್ರಿಯಲ್ಲಿ ತುಂಬ ಓಲ್ಡ್ ಚರ್ಚ್ ಅಂದರೆ ಇದೆ.
हम मालूम है तेरे बाप को मत सिखा, चल।
ನೋಡ್ಕೊಂಬಿಡಿ ಒಂದ್ಸಲ.
ಬಾರಲಿ.
ಸೊ ಇವಾಗ ಇಲ್ಲಿಂದ ಹೋಗ್ತಿದ್ದೀವಿ.
ಮಯ್ಯ.
ಸೊ ಆ ಹಳಿ ಚರ್ಚ್ ಮುಂದ್ಗಡೆ ಇನ್ನೊಂದು ಚರ್ಚ್ ಇದೆ ನೋಡ್ಕೊಳ್ಳಿ, ಈ ಚರ್ಚ್ ಇದೆ. ಸೊ ಇವಾಗ ಇಲ್ಲಿ ಹೋಗ್ತಿದ್ದೀವಿ. ಸೊ ಈ ಚರ್ಚ್ ಒಳಗಡೆ ಈ ಥರ ಇದೆ ನೋಡ್ಕೊಳ್ಳಿ. ಆ ಚರ್ಚ್ ಮುಂದ್ಗಡೆ ಇರೋ ಚರ್ಚ್ ಇದು, ಒಳಗಡೆ ಈ ಥರ ಇದೆ. ರಹಸ್ಯವಾದ ಏನೋ ಒಳಗೆ ಇದೆ, ಗೊತ್ತಿಲ್ಲ.
ಇದು ತೂತ್ ರೊಕ್ಕ ಹಾಕಕತ್ತಿಕೋ.
ಇಲ್ಲಿನೂ ವಿಡಿಯೋ ಮಾಡೋ ಹಾಗಿಲ್ಲ.
ಆದ್ರೂ ಕಣ್ಣು ಮುಚ್ಚಿ ಮಾಡಾಕ.
ಆದರೂ ನಾವು ಉತ್ತರ ಕರ್ನಾಟಕ ಮಂದಿ ಅಲ್ಲ ನಿಮಗೆ. ಫೈನಲಿ ಗ್ಯಾಸ್ Calangute beach ಹೊಂಟಿದ್ದೇವೆ. ಎಷ್ಟು ಜನ ಇದ್ದಾರೆ ನೋಡಿ, ಎಷ್ಟು ಜನ ಇದ್ದಾರೆ. ಇಲ್ಲಿಂದ ಬರ್ಬೇಕಾದ್ರೆ ಬಸ್ಸಲ್ಲಿ ಸತ್ತು ಹೋಗಿದ್ದೀವಿ ನಾವು. ತುಂಬ ರಶ್ ಇತ್ತು, ಹೇಳೋಕ್ಕಾಗಲ್ಲ. 14 ಕಿಲೋಮೀಟರ್ ಬರೋಕೆ ಆ ಬಸ್ಸಿಂದ ಮಿನಿಮಮ್ 1 ಗಂಟೆ ಮೇಲೆ ಆಗುತ್ತೆ. ನೋಡಿ ಗಾಯ್ಸ್, ಬೀಚಲ್ಲಿ ಜನ ನೋಡಿ, ಬೀಚಿಗೆ ಎಲ್ಲ ಬೀಚಿಗೆ ಹೋಗೋದು. Entry of Calangute beach ನೋಡಿ. ಇಲ್ಲಿದ್ದ ನೋಡಿ ನೀವು ಜನಗಳು ಎಷ್ಟಿದ್ದಾರೆ, ಜನಸಾಗರ ಅಂದ್ರೆ ಇದಕ್ಕಂತಾರೆ ನೋಡಿ. ಇವರೆಲ್ಲ ಹ್ಯಾಪಿ ನ್ಯೂ ಇಯರ್ ಮಾಡಕ್ ಇಲ್ಲಿ ಬಂದಿರೋದು ಜನ.
Happy New Year, guys. ಬರ್ಲಿ, ಕಡೆ ಬರ್ಲಿ.